ಕುಂದಾನಗರಿ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ನಾಡದ್ರೋಹಿ ಎಂಇಎಸ್ ಪುಂಡರ ಕರಾಳ ದಿನಕ್ಕೆ ಕನ್ನಡಿಗರ ಸಡ್ಡು. ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದಲೇ ರಾಜ್ಯೋತ್ಸವ ಸಂಭ್ರಮ ಆರಂಭ. ಚೆನ್ನಮ್ಮ ವೃತ್ತದಲ್ಲಿ ಮಧ್ಯರಾತ್ರಿಯ ಕೇಕ್ ಕತ್ತರಿಸಿ ಸೆಲೆಬ್ರೇಷನ್. ಕನ್ನಡ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿದ ಸಾವಿರಾರು ಕನ್ನಡಿಗರು. ಬೆಳಗಾವಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆಯಿಂದ ಅದ್ದೂರಿ ಸಿದ್ಧತೆ. ದೀಪಾಲಂಕಾರದಲ್ಲಿ ಕಂಗೊಳಿಸಿದ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿ ಕರವೇ ಅದ್ದೂರಿ ಸಂಭ್ರಮ. ಬಾನಂಗಳದಲ್ಲಿ ಸಿಡಿಮದ್ದುಗಳ ಚಿತ್ತಾರ. ನೋಡಿ, ಬೆಳಗಾವಿಯಲ್ಲಿ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಿದೆಯಲ್ಲ, ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಅದ್ಭುತವಾಗಿ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಎಲ್ಲ ಕಡೆನೂ ಬಿಡಿ, ಇವತ್ತು ಬೆಂಗಳೂರಿನಲ್ಲಿ ವಿವಿಧ ಏರಿಯಾಗಳಲ್ಲಿ ಇರುತ್ತೆ. ನೀವು ಎಲ್ಲೇ ಶಿವಮೊಗ್ಗ, ಚಿಕ್ಕಮಗಳೂರು, ಮಂಡ್ಯ, ಮೈಸೂರು, ಹುಬ್ಳಿ, ಧಾರವಾಡ, ತುಮಕೂರು, ಎಲ್ಲಿಂದ ಎಲ್ಲಿಗೆ ಹೋಗಿ ಇವತ್ತು ಎಲ್ಲ ಕಡೆನೂ ಸಂಭ್ರಮ ಇರುತ್ತೆ. ಆದರೆ ನೀವು ಬೆಳಗಾವಿಯಲ್ಲಿ ನೋಡಿ, ರಾತ್ರಿ ಹನ್ನೆರಡು ಗಂಟೆಗೆ ಶುರು ಮಾಡ್ಕೊಬಿಡ್ತಾರೆ. ನಾವು ಈ ನ್ಯೂ ಇಯರ್ ಅಂತ ಸೆಲೆಬ್ರೇಷನ್ ಮಾಡ್ತಾರಲ್ಲಪ್ಪ, ಹೊಸ ವರ್ಷನ ಹನ್ನೆರಡು ಗಂಟೆಗೆ ಡಿ ಜೆ ಹಾಕ್ಬಿಟ್ಟು ಒನ್ ಟೂ ತ್ರೀ ಅಂತ ಕೂಗಿ ಕುಣಿದು ಕುಪ್ಪಳಿಸ್ತಾರಲ್ಲ, ಅಯ್ಯೋ ಹೊಸ ವರ್ಷ ಅಂತ. ಆ ಥರ ಸೆಲೆಬ್ರೇಷನ್ನು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಹಬ್ಬವನ್ನ ಬೆಳಗಾವಿಯಲ್ಲಿ ಮಾಡ್ತಾರೆ. ನವೆಂಬರೇ ಅವರಿಗೊಂದು ಹೊಸ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಅದ್ದೂರಿಯಾಗಿ ಹನ್ನೆರಡು ಗಂಟೆ ಆಗ್ತಾ ಇದ್ದ ಹಾಗೇನೆ ಅಲ್ಲಿ ಶುರು ಆಗ್ಬಿಡುತ್ತೆ ಹಾಡು, ನೃತ್ಯ, ಸಂಭ್ರಮ, ಸಡಗರ. ಪ್ರತಿ ಒಬ್ರು ಮನೆ ಮನೆಯಿಂದಲೂ ಬೀದಿಲಿ ಬಂದು ನಿಂತ್ಕೊಂತಾರೆ ಈ ಒಂದು ಕನ್ನಡ ಹಬ್ಬವನ್ನ ಮಾಡಬೇಕು ಅಂತ. ಯಾಕೆ ಹೇಳಿ, ನಮ್ಮೆಲ್ರಿಗಿಂತ ಹೆಚ್ಚಾಗಿ ಕನ್ನಡದ ಬಗ್ಗೆ ಅವ್ರಿಗೆ ಗೊತ್ತಿದೆ, ದಿನಾನು ಹೋರಾಟ ಮಾಡ್ಬೇಕು ಅವ್ರುಗಳಲ್ಲಿ. ಅದಕ್ಕೆ ಅವರು ಆ ಭಾಷೆಗೆ ಕೊಡುವಂತ ಗೌರವ, ಅದನ್ನು ಉಳಿಸ್ಕೊಳ್ಬೇಕು ಅಂತ ಮಾಡ್ತಾ ಇರುವಂತ ಹೋರಾಟ, ಅದ್ರ ಜೊತೆಗೆ ಸಂಭ್ರಮ ನಿಜವಾಗ್ಲೂ ಖುಷಿ ತರಿಸುತ್ತೆ. ಹನ್ನೆರಡು ಗಂಟೆಯಿಂದನೇ ಶುರು ಮಾಡ್ಕೊಂಡಿದ್ದಾರೆ ಹಬ್ಬದ ವಾತಾವರಣ. ಬೇರೆ ಬೇರೆ ಹಬ್ಬಗಳನ್ನ ಮಾಡ್ತೀವಲ್ಲ ನಾವು, ಜಾತ್ರಾ ಮಹೋತ್ಸವ, ಇನ್ನೊಂದು ಮತ್ತೊಂದು ಅಂತ ಅದನ್ನೆಲ್ಲ ಆಚರಣೆ ಮಾಡ್ತಾರೆ. ಕೆಲವರು ಇನ್ನೂ ಎದ್ದಿರಕ್ಕಿಲ್ಲ, ವೀಕೆಂಡ್ ಅಲ್ವಾ, ಯಾಕೆ ಎದ್ದೇಳ್ಬೇಕು, ಬೆಳಗ್ಗೆ ಎಲ್ಲ ಕೆಲಸ ಮಾಡ್ತೀವಿ, ದಿನ ಎಲ್ಲ ಕೆಲಸ ಮಾಡ್ತೀವಿ, ಅಯ್ಯೋ ವೀಕೆಂಡು ವಾರ ಪೂರ್ತಿ ದುಡ್ದಿರ್ತೀವಿ, ಒಂದಿನ ನೆಮ್ಮದಿ ಬೇಡವಾ, ಏನು kannada rajyotsava, ನಮ್ದು ಯು ಎಸ್ ಬೇಸ್ ಕಂಪ್ನಿ, ನಮ್ದು ಲಂಡನ್ನಲ್ಲಿರೋ ಕಂಪ್ನಿ, ನಮ್ದು ಇನ್ನೊಂದ್ ಕಡೆ ಇರೋ ಕಂಪ್ನಿ ಅಲ್ಲ. ನೀವು ಬೆಳಗಾವಿಗೆ ಹೋಗಿ ನಮ್ಮ ಭಾಷೆಯ ಬಗ್ಗೆ ಗೌರವ, ನಮ್ಮ ಭಾಷೆಯ ಬಗ್ಗೆ ಪ್ರತಿನಿತ್ಯ ಆಡುವಂತ ಹೋರಾಟ, ನಮ್ಮ ಭಾಷೆಗೆ ಅಲ್ಲಿ ನೀಡುವಂತ ಕಾಳಜಿ, ಪ್ರೀತಿ ಇದೆಯಲ್ಲ, ನಿಜವಾಗ್ಲೂ ಅದನ್ನ ನೋಡೋದಕ್ಕೆ ಹೆಮ್ಮೆ ಅನ್ಸುತ್ತೆ. ಹನ್ನೆರಡು ಗಂಟೆ ಮಧ್ಯರಾತ್ರಿ ಶುರು ಮಾಡ್ಕೊಂಡಿದ್ದಾರೆ ಕಾರ್ಯಕ್ರಮ, ಈ ಕ್ಷಣದವರೆಗೂ ನಡೀತಾ ಇದೆ. ಇವತ್ತು ಇಡೀ ನಡೆಯುತ್ತೆ, ಈ ತಿಂಗಳು ಫುಲ್ ನಡೆಯುತ್ತೆ ಅಲ್ಲಿ ಕಾರ್ಯಕ್ರಮ. ಅದೇ ಖುಷಿ ಅಂತ ಅನ್ಸೋದು. ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಹೋಗ್ಬೇಕು, ನೋಡೋದಕ್ಕೂ ಚಂದ, ಹಬ್ಬ ಹಬ್ಬದ ವಾತಾವರಣ ಇರತ್ತೆ. ಪ್ರತಿ ಮನೆ ಮುಂದೆನೂ ರಂಗೋಲಿ ಸಾರಿಸಿ ಹಬ್ಬ ನಾವ್ ಹೆಂಗ್ ಮಾಡ್ತೀವೋ ಹಂಗ ಮಾಡ್ತಾರೆ ಅಷ್ಟ್ರ ಮಟ್ಟಿಗೆ. ನೋಡಿ, ಒಂದಂತೂ ಅರ್ಥ ಮಾಡ್ಕೊಳ್ಳಿ, ನಾವು ನಮ್ಮ ಹೆತ್ತ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ, ನಾವು ಜನ್ಮ ತಾಳಿದಂಥ ನಮ್ಮ ಇಡೀ ವಂಶಕ್ಕೆ ಜನ್ಮ ತಾಳೋದಕ್ಕೆ ಅವಕಾಶ ಕೊಟ್ಟಂಥ ಈ ನೆಲಕ್ಕೂ ಕೂಡ ನಾವು ಅಷ್ಟೇ ಗೌರವ ಕೊಡಬೇಕು. ನಾವಿವತ್ತು ಯಾವ್ದ್ಯಾವ್ದೋ ಭಾಷೆ ಮಾತಾಡ್ಬೋದು, ಹಿಂದಿ ಬರ್ಬೋದು, ಇಂಗ್ಲೀಷ್ ಬರ್ಬೋದು, ತೆಲುಗು ಬರ್ಬೋದು, ತಮಿಳು ಬರ್ಬೋದು. ನಮ್ಮ ಮೊದಲ ಭಾಷೆ ಇದೆಯಲ್ಲ, ಅಮ್ಮ ಅಂತ ಬಾಯಿ ತುಂಬ ಕರೆದಿದ್ದು ಅದು ಕನ್ನಡ. ಅದ್ರ ಬಗ್ಗೆ ಗೌರವ ಇರಬೇಕು. ನಮ್ಮಲ್ಲಿ ಇವತ್ತು ತುಂಬ ಜನ ಕನ್ನಡ ಬರೆಯೋಕ್ಕೂ ಬರಲ್ಲ, ಮಾತಾಡಿದ್ರೆ ಅವಮಾನ ಅಂತಾರೆ. ಅದನ್ನೆಲ್ಲ ಪಕ್ಕಕ್ಕೆ ಇಡಿ. ನಿಮಗೆ ಹೌದು ಕೆಲಸ ಕೊಟ್ಟಿದ್ದು ಯಾವುದೋ ಕಂಪನಿ ಇರ್ಬೋದು, ಯಾವುದೋ ದೇಶ ಇರ್ಬೋದು, ಆದರೆ ಜೀವನ ಕೊಟ್ಟಿದ್ದು, ಜನ್ಮ ಕೊಟ್ಟಿದ್ದು ಈ ನಾಡಲ್ವಾ, ಅದಕ್ಕೆ ಗೌರವ ಕೊಡ್ಬೇಕಲ್ವಾ? ಪ್ರತಿ ಕಚೇರಿಯಲ್ಲೂ ಪ್ರತಿ ಮನೆಯಲ್ಲೂ ಈ ಥರದ ಹಬ್ಬ ಆಗ್ಬೇಕು ಕನ್ನಡ ರಾಜ್ಯೋತ್ಸವದಂದು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಬಾರಿ ನಾವು ತಾವು ಹಿಂದಗಡೆ ನೋಡ್ಬೋದು, ಅದ್ದೂರಿ ಅಲಂಕಾರದ ಜೊತೆಗೆ ನಮ್ಮ ರಾಜ್ಯ ಸರ್ಕಾರದ ವಿಶೇಷವಾದ ಅನುದಾನವಾದ ಐವತ್ತು ಲಕ್ಷನೂ ನಮಗೆ ಜಿಲ್ಲಾಧಿಕಾರಿಗಳು ಈ ಬಾರಿ ನಮ್ಮ ಒಂದಷ್ಟು ವಿದ್ಯುತ್ ಅಲಂಕಾರಕ್ಕೆ ಮತ್ತು ಊಟದ ವ್ಯವಸ್ಥೆಗೆ ಅಂತ ನೀಡಿದ್ದಾರೆ. ಈ ಬಾರಿ ನಾಳೆ ಏನಾಗುತ್ತೆ ಅಂದ್ರೆ, ಇಲ್ಲಿ ನಾಲ್ಕರಿಂದ ಎಂಟು ಜನ ಏನ್ ಸೇರುತ್ತಾರೆ ಅವ್ರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಮೂರ್ ಕಡೆ ವ್ಯವಸ್ಥೆ ಮಾಡಿದೀವಿ. ಸರ್ದಾರ್ ಗ್ರೌಂಡು, ಬೀಮ್ಸ್ ಅದು ಪಾರ್ಕಿಂಗ್ ಪ್ಲೇಸ್, ಅದಾದ ನಂತರ ಇನ್ನೊಂದು ಹೊಸ ಕೋರ್ಟ್ ಕಾಂಪ್ಲೆಕ್ಸ್ ಅಲ್ಲಿ ಇರುತ್ತೆ. ಶೌಚಾಲಯದ ವ್ಯವಸ್ಥೆ ಅಲ್ಲೇ ಇರುತ್ತೆ, ಕುಡಿಯೋ ನೀರಿನ ವ್ಯವಸ್ಥೆ ಇರುತ್ತೆ ಮತ್ತು ಊಟದ ವ್ಯವಸ್ಥೆ ಇರುತ್ತೆ. ಅದು ಸುಸಜ್ಜಿತವಾಗಿರುತ್ತೆ. ತಾವೆಲ್ಲರೂ ಬಂದು ಸುರಕ್ಷಿತವಾಗಿ ತಮ್ಮ ಇದನ್ನ ಸೇಫ್ಟಿನ ನೋಡ್ಕೊಂಡು ಅಲ್ಲಿ ಊಟ ತಾವು ಸೇವಿಸಿ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೀವಿ. ತದನಂತರ ಏನು ನಮ್ಗೆ ಇದು ಪ್ರೊಸೆಷನ್ ಶುರುವಾಗ.
ಏನು ನವೆಂಬರ್ ಒಂದು ರಾಜ್ಯೋತ್ಸವದ ಮೆರವಣಿಗೆ ಬೆಳಗಾವಿ ಒಳಗಡೆ ಮಧ್ಯರಾತ್ರಿ ಹನ್ನೆರಡಕ್ಕ ವಿದ್ಯುಕ್ತವಾಗಿ ಚಾಲನೆ ಕೊಡುವುದ್ರ ಮುಖಾಂತರ ನಾಳೆಯ ಮೆರವಣಿಗೆಗೆ ಒಂದು ಸಾಕ್ಷಿ ಅಂತಾನೆ ಹೇಳ್ಬೇಕಾದ್ರೆ, ಬೆಳಗಾವಿಯೊಳಗಡೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆದ್ರೂ ಸಾವಿರಾರು ಕನ್ನಡಿಗರು ಈ ಚೆನ್ನಮ್ಮ ವೃತ್ತದೊಳಗಡೆ ಬಂದು ಭಾಗವಹಿಸಿ ಬಾನೆತ್ತರವರೆಗೂ ಕನ್ನಡದ ಬಾವುಟಗಳನ್ನು ಹಾರಿಸೋದ್ರ ಮುಖಾಂತರ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಸಾಕಷ್ಟು ಅಭಿಮಾನಿಗಳು, ಕನ್ನಡ ಪರ ಹೋರಾಟಗಾರರು, ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸೇರಿದೀವಿ. ಇದು ಒಂದು ನಾಡದ್ರೋಹಿಗಳಿಗೆ ಎಚ್ಚರಿಕೆ ಗಂಟೆ ಅಂತ ಹೇಳ್ಬೇಕಾಗತ್ತೆ. ನಾನು ಇವತ್ತು ಜಿಲ್ಲಾಡಳಿತ, ಮಾನ್ಯ ಪೊಲೀಸ್ ಇಲಾಖೆ ನಮಗೆ ಒಂದು ವಿಶ್ವಾಸವನ್ನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಕರಾಳ ದಿನಾಚರಣೆಗೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿ. ಒಂದ್ ವೇಳೆ ನಾಳೆ ಏನಾದ್ರೂ ತಮ್ಮ ಮತ್ತೆ ಗುಂಡಾಗಿರಿಯನ್ನ, ತಮ್ಮ ನಾಡದ್ರೋಹಿ ಏನಾದ್ರೂ ಇಲ್ಲಿ ಬಾಲ ಬಿಚ್ಚಿದ್ರು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ. ಅದ್ರ ಏನಾದ್ರೂ ಅವಕಾಶ ಮಾಡಿ ಕೊಟ್ಟಿದ್ದೆ ಆದಲ್ಲಿ ಬೆಳಗಾವಿ ಒಳಗಡೆ ಕ್ರಾಂತಿಯನ್ನ ಜಿಲ್ಲಾಡಳಿತ ಎದುರಿಸಬೇಕಾಗತ್ತೆ. ಹಾಗಾಗಿ ನಾಳೆ ಸೇರುವಂತ ಕನ್ನಡಿಗರು ಇಡೀ ದೇಶಕ್ಕೊಂದು ಸಂದೇಶವನ್ನ ಕಳಿಸ್ಬೇಕಂತ ಹೇಳಿ ತೀರ್ಮಾನವನ್ನ ಮಾಡಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಬಹಳ ಅದ್ದೂರಿಯಿಂದ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸೊ ಇಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಮನರಂಜನಾ ಕಾರ್ಯಕ್ರಮಗಳು ಸೇರಿದಂತೆ ಏನೆಲ್ಲ ಕಾರ್ಯಕ್ರಮಗಳು ಇದೆ ಅಂತ?
ನೀತಿ ಕುಂದಾನಗರಿ ಬೆಳಗಾವಿಯಲ್ಲಿ ಅದ್ದೂರಿ ಆದಂತ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೆ ಈಗೆಲ್ಲ ಕ್ಷಣಗಣನೆ ಆರಂಭ ಆಗಿದೆ ಅಂತ ಹೇಳ್ಬೋದು. ಮಧ್ಯರಾತ್ರಿಯಲ್ಲೇ ಒಂದು ಸಂಭ್ರಮಾಚರಣೆ ಆರಂಭಗೊಂಡಿರ್ತಕ್ಕಂಥದ್ದು. ನೀತಿ ಈಗ ನಾವು ಬೆಳಗಾವಿ ಏನು ಚೆನ್ನಮ್ಮ ವೃತ್ತದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀತಿ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಈಗ ಚೆನ್ನಮ್ಮ ವೃತ್ತದಲ್ಲಿ ಏನು ಚೆನ್ನಮ್ಮ ಮೂರ್ತಿ ಏನಿದೆ ಸಂಪೂರ್ಣವಾಗಿ ದೀಪಾಲಂಕಾರದಿಂದ ಒಂದು ಕಂಗೊಳಿಸ್ತಾ ಇದೆ ಅಂತ ಹೇಳ್ಬೋದು. ಮಧ್ಯರಾತ್ರಿಯೇ ಏನು ಸಾವಿರಾರು ಕನ್ನಡಿಗರು ಚೆನ್ನಮ್ಮ ವೃತ್ತದಲ್ಲಿ ಜಮಾವಣೆ ಆಗ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡುವ ಮೂಲಕ ಏನು ಕರ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಏನಿದೆ ಆ ಬಣದ ಕಾರ್ಯಕರ್ತರು ಮುಖಂಡರು ಕೇಕ್ ಕಟ್ ಮಾಡುವ ಮೂಲಕ ರಾಜ್ಯೋತ್ಸವದ ಸಂಭ್ರಮಾಚರಣೆಗೆ ಒಂದು ಚಾಲನೆ ಕೊಡ್ತಾರೆ. ಕ್ರ್ಯಾಕರ್ ಶೋ ಮಾಡಲಾಗುತ್ತೆ. ಜೊತೆಗೆ ಕನ್ನಡದ ಹಾಡುಗಳಿಗೆ ಕುಣಿದು ಕುಪ್ಪಳಿಸುವಂಥದ್ದು. ಎಲ್ಲಿ ನೋಡಿದ್ರಲ್ಲೂ ಕೂಡ ಒಂದು ಬಾಣಂಗಳದಲ್ಲಿ ಏನು ಕನ್ನಡ ಬಾವುಟವೇ ರಾರಾಜಿಸ್ತಾ ಇತ್ತು ಅಂತ ಹೇಳ್ಬೋದು. ಈಗ ಈಗ ಏನಂದ್ರೆ ಬೆಳಗ್ಗೆ ಒಂಬತ್ತುವರೆಗೆ ಬೆಳಗಾವಿ ಏನು ಜಿಲ್ಲಾ ಕ್ರೀಡಾಂಗಣದಿಂದ ಕನ್ನಡ ರಾಜ್ಯೋತ್ಸವದ ಒಂದು ಮೆರವಣಿಗೆ ಆರಂಭ ಆಗುತ್ತೆ. ರಾಜ್ಯೋತ್ಸವದ ಪ್ರಯುಕ್ತವಾಗಿ ಧ್ವಜಾರೋಹಣದ ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಈ ಒಂದು ಮೆರವಣಿಗೆ ಚಾಲನೆ ಕೊಡ್ತಾರೆ. ಆ ಮೆರವಣಿಗೆ ಇಡೀ ದಿನ ಏನಂದ್ರೆ ಈ ಒಂದು ಚೆನ್ನಮ್ಮ ವೃತ್ತದ ಮಾರ್ಗವಾಗಿ ಪ್ರಮುಖ ಏನು ಮಾರ್ಗದಲ್ಲಿ ಸಂಚರಿಸಿ ಹೋಗಲಿದೆ. ಹಾಗಾಗಿ ಚೆನ್ನಮ್ಮ ವೃತ್ತ ಬಹಳ ಕೇಂದ್ರೀಕೃತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿಗೆ ಸಾಕಷ್ಟು ಜನ ಏನು ಕನ್ನಡಿಗರು ಬಂದಿರತಕ್ಕಂಥದ್ದು. ರಾಜ್ಯದ ನಾನಾ ಭಾಗದಿಂದ ರಾಜ್ಯೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಕನ್ನಡಿಗರು ಬಂದಿದ್ದಾರೆ. ಜೊತೆಗೆ ಇದೇ ಇದೇ ಒಂದು ಚೆನ್ನಮ್ಮ ವೃತ್ತದಲ್ಲಿ ಅನೇಕ ರೂಪಕ ವಾಹನಗಳು ಕೂಡ ಒಂದು ಮೆರವಣಿಗೆ ನಡೆಯುತ್ತೆ. ಜೊತೆಗೆ ಇಡೀ ಚೆನ್ನಮ್ಮ ವೃತ್ತದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಒಂದು ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಅನ್ನುವಂಥ ಒಂದು ಹೂವಿನಲ್ಲಿ ಒಂದು ಏನು ಅಲಂಕಾರ ಮಾಡಿದಂಥ ಒಂದು ನಾಮ ನಾಮಫಲಕಗಳನ್ನ ಹಾಕಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಲ್ಲಿ ಏನು ಆಯಾ ಸಂಘಟನೆಗಳು ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಮೆರವಣಿಗೆಯಲ್ಲಿ ಬರ್ತಕ್ಕಂಥ ಮೆರವಣಿಗೆಗಳನ್ನ ಸ್ವಾಗತ ಮಾಡೋದಕ್ಕೆ ಮತ್ತು ಕನ್ನಡ ಪರ ಸಂಘಟನೆ ಆಗಿರ್ಬೋದು ಮತ್ತು ಸಾವಿರಾರು ಜನ ಕನ್ನಡಿಗರನ್ನು ಇವತ್ತು ಭಾಗವಹಿಸ್ತಾರೆ. ಕಳೆದ ವರ್ಷ ನಡೆದಂತ ಕನ್ನಡ ರಾಜ್ಯೋತ್ಸವದಲ್ಲಿ ಐದು ಲಕ್ಷಕ್ಕಿಂತ ಅಧಿಕ ಕನ್ನಡಿಗರು ಭಾಗವಹಿಸಿದ್ರು. ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕನ್ನಡದ ಕ್ರೇಜ್ ಇದೆ ಅಂದ್ರೆ ನೀತಿ ಪ್ರತಿಯೊಬ್ಬರು ತಮ್ಮ ಮುಖದ ಮೇಲೆ ಏನು ಪ್ರಮುಖವಾಗಿ ಕರ್ನಾಟಕದ ಬಾವುಟದ ಚಿತ್ರವನ್ನು ಹಾಕಿಕೊಳ್ತಾ ಇದ್ದಾರೆ. ಕನ್ನಡದ ಅಭಿಮಾನ ಏನಿದೆ ಕನ್ನಡಿಗರಲ್ಲಿ ವರ್ಷದಿಂದ ವರ್ಷ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಬೆಳಗಾವಿ ಎಂದೆಂದಿಗೂ ಬೆಳಗಾವಿ ಕನ್ನಡಿಗರದೇ. ಇಲ್ಲಿ ಯಾವುದೇ ಕಾರಣಕ್ಕೂ ನಾಡದ್ರೋಹಿಗಳ ಒಂದು ಅಟ್ಟಹಾಸಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಕನ್ನಡಿಗರ ತಮ್ಮ ಶಕ್ತಿ ಸಾಮರ್ಥ್ಯ ಏನಿದೆ ಅದನ್ನ ರಾಜ್ಯೋತ್ಸವದ ಮೂಲಕ ನಾಡದ್ರೋಹಿಗಳಿಗೆ ಸಡ್ಡು ಹೊಡೆಯುವ ಮೂಲಕ, ಅಂದ್ರೆ ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಏನು ಕನ್ನಡಿಗರು ಭಾಗವಹಿಸ್ತಾರೋ ಆ ಭಾಗವಹಿಸುವ ಮೂಲಕ ಕನ್ನಡಿಗರ ಒಂದು ಸ್ವಾಭಿಮಾನದ ಸಂಕೇತ ಎಷ್ಟಿದೆ, ಜೊತೆಗೆ ಬೆಳಗಾವಿ ಕರ್ನಾಟಕದ ಕಿರೀಟ ಅನ್ನುವಂಥ ಒಂದು ಸಂದೇಶವನ್ನು ರವಾನಿಸುವಂತ ಕೆಲಸವನ್ನ ಪ್ರಮುಖವಾಗಿ ಈ ಒಂದು ರಾಜ್ಯೋತ್ಸವ ಮೆರವಣಿಗೆ ಭಾಗವಹಿಸುವ ಮೂಲಕ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇದೇ ಒಂದು ಮೆರವಣಿಗೆ ಮಾರ್ಗವಾಗಿ ಏನು ಮೆರವಣಿಗೆ ಸಾಗಲಿ ಅಂತ ಹೇಳ್ಬೋದು. ಜೊತೆಗೆ ಈ ಕನ್ನಡ ರಾಜ್ಯೋತ್ಸವ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೂರು ಸಾವಿರಕ್ಕಿಂತ ಅಧಿಕ ಪೊಲೀಸ್ ಭದ್ರತೆ ಸಿಬ್ಬಂದಿಗಳನ್ನ ಕರೆಸಲಾಗಿದೆ. ಜೊತೆಗೆ ಬಿಗಿ ಭದ್ರತೆಯನ್ನು ಕೂಡ ಬೆಳಗಾವಿಯಲ್ಲಿ ಕೈಗೊಳ್ಳಲಾಗಿರ್ತಕ್ಕಂಥದ್ದು. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರದು ಅನ್ನೋ ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಜೊತೆಗೆ ಮತ್ತೊಂದು ಕಡೆ ಧರ್ಮವೀರ ಮೈದಾನದ ಮೈದಾನದಿಂದ ಪ್ರಮುಖವಾಗಿ ನಾಡದ್ರೋಹಿ ಎಂ ಎಸ್ ಪುಂಡರು ಕರಾಳ ದಿನಾಚರಣೆ ಮೆರವಣಿಗೆ ಮಾಡೋದಕ್ಕೆ ಒಂದು ಪ್ಲಾನ್ ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಜಿಲ್ಲಾಡಳಿತ ಯಾವುದೇ ರೀತಿ ಮೆರವಣಿಗೆಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಜೊತೆಗೆ ಮಹಾರಾಷ್ಟ್ರದ ನಾಯಕರು ಕೂಡ ಬೆಳಗಾವಿ ಪ್ರವೇಶ ಮಾಡೋದಕ್ಕೆ ನಿರ್ಬಂಧ ಕೂಡ ವಿಧಿಸಿರ್ತಕ್ಕಂಥದ್ದು. ಒಂದ್ ವೇಳೆ ಏನಾದರೂ ಕಪ್ಪು ಬಟ್ಟೆ ಧರಿಸಿ ಏನಾದರೂ ಮೌನ ಪ್ರತಿಭಟನೆಗೆ ಮುಂದಾದರೂ ಕೂಡ ಅವರ ಮೇಲೆ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಸಿದ್ಧತೆ ಮಾಡಿಕೊಂಡಿದೆ. ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.